ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಇವತ್ತಿನ ಸಂಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಸಂಡೇ ವಿಡಿಯೋ. ನೀವು ಏನು ಅಂತಂದರೆ ಮಾಡಿರೋ ವಿಡಿಯೋನ ನೆಕ್ಸ್ಟ್ ಡೇನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ತಾಯಿದೆ ವಿಡಿಯೋ ಅಪ್ಲೋಡ್ ಮಾಡೋದು. ಇವತ್ತು ಇದು ಇವತ್ತೇನು ವಿಡಿಯೋ ನೋಡ್ತಾ ಇದ್ದೀರಾ, ಇದು ಸಂಡೇ ವಿಡಿಯೋ ಆಗಿರುತ್ತೆ. ಯಾಕೆಂದರೆ ಇದು ಫುಲ್ ವಿಡಿಯೋದಲ್ಲಿ ಕೂಡ ನಾವೇನವ್ರು ಇರ್ತಾರೆ, ಯಾಕಂದರೆ ಸಂಡೇ ಫುಲ್ ನನಗೆ ಹೆಲ್ಪ್ ಮಾಡ್ತಾರೆ ಅವರು. ಮತ್ತು ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೆ ನಿಮಗೆ ಸಿಗುವಂತಹ ಐದು ಹತ್ತು ನಿಮಿಷ ಟೈಮಲ್ಲಿ ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ, ಯಾವ ಥರ ಡಿಸೈನ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ. ಈಗ ಎಂತೆಂಥ ಡಿಸೈನ್ಗಳು ಬರ್ತಾ ಇದ್ದಾವೆ ಇವಾಗ ನನಗೆ ಅಂದರೆ, ಇವಾಗ ಕಣ್ಣಲ್ಲಿ ನೋಡಿರೋದನ್ನು ಹಾಗೆ ಮಾಡಿಬಿಡಬೇಕು, ಆ ಥರ ಫ್ಯಾಷನ್ ಟೆಕ್ನಾಲಜಿ ಓಡ್ತಾ ಇದೆ ಹೇಳಬೇಕು ಅಂತಂದರೆ. ಇದಕ್ಕೆ ಫ್ಯಾಷನ್ನಿಗೆ ಎಂಡಿಂಗ್ ಅನ್ನೋದೇ ಇಲ್ಲ ಅನಿಸುತ್ತೆ. ಯಾಕೆಂತಂದರೆ ಇನ್ನೂ ದಿನೇ ದಿನೇ ಹೋಗ್ತಾ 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 ಇನ್ನೂ ಹೊಸ ಹೊಸ ಡಿಸೈನ್ಗಳು ಬರುತ್ತೆ, ಹೊಸ ಹೊಸ ಡ್ರೆಸ್ ಡಿಸೈನ್ಗಳು ಬರುತ್ತೆ. ಇನ್ನೂ ನೆಕ್ಸ್ಟು ಹೋಗ್ತಾ ಹೋಗ್ತಾ ಇನ್ನೂ ಯಾವ್ಯಾವ ಥರ ಮಷಿನ್ಗಳು ಬರುತ್ತೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಅಷ್ಟೇನೆ. ಸೊ ಇವಾಗ ಏನಂತ ಇವಾಗಿನ ಏನು ಟ್ರೆಂಡ್ ಇದೆ ಅದನ್ನು ಎಂಜಾಯ್ ಮಾಡಬೇಕಷ್ಟೇ ನಾವು ಹಾಕ್ಕೊಂಡು. ಇನ್ನು ನೆಕ್ಸ್ಟ್ ಯಾವ್ದು ಬರುತ್ತೆ ನೋಡೋಣ, ನೆಕ್ಸ್ಟ್ ಯಾವ್ದು ಬರುತ್ತೆ ನೋಡೋಣ ಅಂದ್ಕೊಂಡಿದ್ರೆ ಇವಾಗಿನ ಟ್ರೆಂಡನ್ನ, ಇವಾಗಿನ ಟೈಮ್ನ ಎಂಜಾಯ್ಮೆಂಟನ್ನು ನಾವು ನಮ್ಮ ಟೈಮ್ನ ನಾವೇ ಎಂಜಾಯ್ಮೆಂಟ್ ಮಾಡಬೇಕಷ್ಟೇನೆ. ಸೊ ಇವಾಗ ಇದು ನನ್ನ ಟೈಮು, ನಂದು ಇದರಲ್ಲಿ ನಾನು ಎಂಜಾಯ್ಮೆಂಟ್ ಕಂಡ್ಕೊಳ್ಬೇಕು ಅಷ್ಟೇನೆ. ಸೊ ನನಗೆ ಈ ಪಾರ್ಟ್ ಬಂದು ನಂಗೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಇದನ್ನು ಚೂಸ್ ಮಾಡಿಕೊಂಡು ಇದರಲ್ಲಿ ಮುಂದೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಈ ಒಂದು ಭಾಗನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ಇದರಲ್ಲಿ ಸಕ್ಸಸ್ ಕೂಡ ಕಾಣ್ತಾ ಇದ್ದೀನಿ ಇವಾಗ ಹೇಳಬೇಕು ಅಂತಂದರೆ. ಬಟ್ ನನಗೆ ಇದು ತುಂಬಾ ಇಷ್ಟವಾದಂತಹ ಕೆಲಸ. ನೋಡ್ಬೋದು ಎಲ್ಲದರಲ್ಲೂ ನವೀನ್ ಅವರು ಎಷ್ಟು ಹೆಲ್ಪ್ ಮಾಡ್ತಾರೆ. ನನಗೆ ಸಂಡೇ ಅಂತ ಬಂದರೆ ಅವ್ರಿಗೆ ಫ್ರೀ ಅನ್ನೋದೇ ಇರೋಲ್ಲ. ಬಟ್ ಆದರೂ ಕೂಡ ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ. ಅಂದರೆ ಹೆಲ್ತ್ ಪ್ರಾಬ್ಲಮ್ ಅಂದರೆ ಕಾಲಲ್ಲಿ ಸ್ವಲ್ಪ ಹೀಟ್ ಜಾಸ್ತಿ ಆಗಿಬಿಟ್ಟು ಅವ್ರು ಮಾಡೋಂಥ ಕೆಲಸಕ್ಕೆ ಸ್ವಲ್ಪ ಹೆವಿ ಅಂತಲೇ ಅನಿಸುತ್ತೆ. ಬಟ್ ಬೆನ್ನಿಂದಗಡೆ ಸ್ವಲ್ಪ ಒಂದು ನರ ಪ್ರೆಸ್ ಆಗ್ತಾ ಇರೋದ್ರಿಂದ ಕಾಲು ಕೂಡ ಪೈನ್ ಬರ್ತಾ ಇದೆ. ಬೆನ್ನಿಂದಗಡೆ ಸೊಂಟ ಹತ್ರ ಕೆಳಗಡೆ ಒಂದು ನರ ಪ್ರೆಸ್ ಆಗ್ತಾ ಇರೋದ್ರಿಂದ ಫುಲ್ಲು ಅವರು ಒನ್ ವೀಕ್ ಫುಲ್ಲು ರೆಸ್ಟಲ್ಲೇ ಇದ್ದರು.
ಬಟ್ ಸಂಡೇ ಅಲ್ವಾ ಇವತ್ತು, ಸ್ವಲ್ಪ ಕ್ಲೀನಿಂಗ್ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಹೆಲ್ಪ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಸಂಡೇ ಅಂತ ಬಂದಾಗ ನಾವು ಸ್ವಲ್ಪ ಇದು ಇರೋದ್ರಲ್ಲಿನೇ ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡ್ಕೊತೀವಿ. ಯಾಕಂದ್ರೆ ಧೂಳು ಅದು ಇದು ಇರುತ್ತೆ, ಬೇರೆ ಬೇರೆಯವರ ಸೀರೆಗಳು ಬಟ್ಟೆಗಳು ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ಯಾಕೆ ಅಂತಂದರೆ ರೋಡ್ ಸೈಡೇ ಮನೆ ಇರೋದ್ರಿಂದ ನಮಗೆ ಧೂಳು ತುಂಬ ಬರುತ್ತೆ ವೆಹಿಕಲ್ದು. ಇವಾಗ ಕಿಟಕಿ ಓಪನ್ ಮಾಡ್ದಿರನೂ ಇರೋಕ್ಕಾಗಲ್ಲ, ಗಾಳಿ ಬರಲ್ಲ. ಸೊ ಅದಕ್ಕೋಸ್ಕರ ನಾವು ಕಿಟಕಿ ಓಪನ್ ಮಾಡಿಕೊಂಡೇ ಇರ್ತೀವಿ. ಬಟ್ ಧೂಳು ಬಂದಾಗ ಕ್ಲೀನ್ ಮಾಡ್ಕೊತೀವಿ. ಸೊ ಅದೇ ಅದೇ ರೀಸನ್ಗೋಸ್ಕರ ನಾವು ಮಷಿನ್ ಕೂಡ ಡೈಲಿ ಕ್ಲೀನ್ ಮಾಡ್ತೀವಿ. ಯಾಕೆ ಅಂತಂದರೆ ಡೋರ್ ಓಪನ್ ಮಾಡಿರ್ತೀವಿ, ಕಿಟಕಿ ಪಕ್ಕನೇ ಬಾಗಿಲು ಪಕ್ಕನೇ ಮಷಿನ್ ಇರುತ್ತೆ. ಸೊ ಡಸ್ಟ್ ಅಂತೂ ಬಂದೇ ಬರುತ್ತೆ, ವೆಹಿಕಲ್ದಾಗಿರ್ಬೋದು, ಗಾಳಿಯಿಂದ ಆಗಿರ್ಬೋದು. ಸೊ ಅದಕ್ಕೋಸ್ಕರ must and should every day clean ಆಗೇ ಆಗುತ್ತೆ ಮಷಿನ್ನು. ಸೊ ಇವಾಗ ನಾನು ಒಂದು ಡಿಸೈನ್ನ ಫಿಟ್ ಮಾಡ್ತಾ ಇದ್ದೀನಿ. ಇವತ್ತಿಂದ ಅಂತಂದರೆ ಇವತ್ತೊಂದು ಮಧ್ಯಾಹ್ನದಿಂದ ಕೆಲಸ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಯಾಕೆ ಅಂತಂದರೆ ಸಂಡೇ ಆಗಿರೋದ್ರಿಂದ ಎದ್ದಿದ್ದು ಲೇಟಾಗಿ. ಸಂಡೇ ಅಂದರೆ ಒಂದು ಲೇಸಿ ಡೇ ಅಂತಲೇ ಹೇಳ್ಬೋದು. ಬಟ್ ಎಲ್ರಿಗೂ ಅಷ್ಟೇ, ಬಟ್ ನಮಗಲ್ಲ. ನಮಗಂದ್ರೆ ಒಂದೆರಡು ಗಂಟೆಗಳ ಕಾಲ ನಾವು ಲೇಸಿಯಾಗಿರ್ಬೋದು ಅಷ್ಟೇ. ಸೊ ಕೆಲಸಕ್ಕೆ ಅಂತ ಮೇಲೆ ಬಂದೆ ಅಂತಂದರೆ ರಾತ್ರಿ ಮಲ್ಕೊಳೋವರೆಗೂ ಕೆಲಸ ಇದ್ದೇ ಇರುತ್ತೆ. ಸೊ ನನ್ನ ಮಗಳು ಕ್ಯಾಮ್ರಾ ನೋಡಿಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಬಟ್ ಅವಳಿಗೆ ಏನೋ ಒಂಥರ ಖುಷಿ ಕ್ಯಾಮ್ರಾ ಮೊಬೈಲು ಅಂತಂದರೆ. ಬಟ್ ನಾವು ಎಷ್ಟರಲ್ಲಿ ಇರಬೇಕೋ ಅಷ್ಟು ಲಿಮಿಟಲ್ಲಿ ಇಟ್ಟಿದ್ದೀವಿ. ಬಟ್ ಇಲ್ಲಿ ರೂಮಲ್ಲಿ ಅಂತ ಬಂದಾಗೂ ಅಷ್ಟೇ, ಎಷ್ಟು ಸೇಫ್ಟಿ ಮಾಡಬೇಕು ಅಷ್ಟು ಸೇಫ್ಟಿನೂ ಕೂಡ ಮಾಡಿರ್ತೀವಿ. ಏಕೆಂದರೆ ಸ್ಟೋನ್ಗಳು ಎಲ್ಲಂದ್ರಲ್ಲೇ ಇರುತ್ತೆ, ಬೀಡ್ಗಳಾಗಿದ್ದರೂ ಸಹ ಎಲ್ಲಂದ್ರಲ್ಲೇ ಇರುತ್ತೆ, ನೀಲ್ ನೀಡಲ್ಗಳು ಸಹ ಎಲ್ಲಂದ್ರಲ್ಲೇ ಇರುತ್ತೆ. ಸೊ ನಾವು ಎಷ್ಟು ಸೇಫ್ಟಿ ಬೇಕೋ ಅಷ್ಟು ಸೇಫ್ಟಿನ ಮಾಡ್ಕೊಂಡಿರ್ತೀವಿ, ಆದ್ರೂ ಸಹ ಆಗಲ್ಲ.
ಇವಾಗ ಏನು ಹಾಕ್ತಾ ಇದ್ದೀನಲ್ಲ ಡಿಸೈನು, ಅದು ಸ್ವಲ್ಪ ಕಟ್ ವರ್ಕಲ್ಲಿ ಬರುತ್ತೆ. ಮತ್ತು ಡಿಸೈನ್ ಕೂಡ ನಮಗೆ ಇದರಲ್ಲಿ ಪ್ಯಾಚ್ ಜಾಯ್ನಿಂಗ್ ಕೊಟ್ಟಿದ್ದಾರೆ. ಬಟ್ ನಮಗೆ ಒಂದು ಇಂಚ್ ಮಾತ್ರ ಪ್ಯಾಚ್ ಜಾಯ್ನಿಂಗ್ ಬೇಕಿತ್ತು ಮೇಲ್ಗಡೆ. ಬಟ್ ಜಾಯ್ನಿಂಗ್ ಬಂದುಬಿಟ್ಟು ಎರಡು ಇಂಚು ಎರಡೂವರೆ ಇಂಚು ಕೊಟ್ಟಿರ್ತಾರೆ ಆಲ್ಮೋಸ್ಟು. ಬಟ್ ನಮ್ಗೆ ಒಂದು ಇಂಚ್ಗೋಸ್ಕರ ಒಂದು ಎರಡು ಇಂಚ್ ಜಾಯಿನ್ ಮಾಡ್ಕೊಳೋದು ಏನು ಅಂತ ಹೇಳ್ಬಿಟ್ಟು ನಾವು ನಾವೇನು ಮಾಡಿದ್ವಿ ಅಂತಂದರೆ ಅದನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಂಡ್ರೆ ಒನ್ ಟೆನ್ಗೆ ಇಟ್ಬಿಟ್ಟು ವರ್ಕ್ನ ಮಾಡಿದ್ವಿ. ಬಟ್ ಅದು ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ತೆಳ್ಳಗೆ ಬರ್ತಾ ಇದೆ. ಬಟ್ ನಾನು ಅದನ್ನು ಡಬಲ್ ಕೊಟ್ಬಿಟ್ಟು ವರ್ಕ್ನ ಮಾಡಿದ್ದೀನಿ. ಸೊ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಡಿಸೈನ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದೇ ವಿಡಿಯೋದಲ್ಲಾದರೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಏನು ವರ್ಕ್ ಆಗ್ತಿದ್ದೀವಲ್ಲ ಆ ಆ ಬ್ಲೌಸು ಸ್ಯಾರಿ ಬಂದುಬಿಟ್ಟು ಇದು ಇದು ನಾರ್ಮಲ್ ಸಾಫ್ಟ್ ಸಿಲ್ಕ್ ಸ್ಯಾರಿ ಬರುತ್ತಲ್ಲ ಆ ಥರ ಸ್ಯಾರಿ. ಅಂದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು. ಇಲ್ಲಿ ನವೀನ್ ಅವರು ಸ್ಟೋನ್ ಅಂಟಿಸ್ತಾ ಇದ್ದರು. ಸಂಡೇ ಅಂತ ಬಂದು ನಮಗೆ ಫುಲ್ ನನಗೆ ಹೆಲ್ಪ್ ಮಾಡ್ತಾರೆ. ಬಟ್ ನಾನು ಅಷ್ಟೊಂದೇನು ಕೆಲಸ ಕೊಡಲ್ಲ ಅವ್ರಿಗೆ, ಎಷ್ಟು ಬೇಕೋ ಅಷ್ಟರಲ್ಲೇ ಕೆಲಸ ಕೊಟ್ಟಿರ್ತೀನಿ.
ಬಟ್ ಜಾಸ್ತಿ ವರ್ಕ್ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ, ನಾನು ಕೇಳದೆ ಇದ್ರೂ ಹೆಲ್ಪ್ ಮಾಡ್ತಾರೆ.
ನಾವು ಒಬ್ಬರೇ.
ಅಲ್ಲ, ಕಸ್ಟಮರ್ ಫಸ್ಟ್ ಏನಂತಾರೆ?
ಯಾರು?
ಕಸ್ಟಮರ್ ಏನಂತಾರೆ?
ಸ್ಟೋನ್ ಏನು ಬೇಡ.
ಹ್ಞೂ ಹೇಳು, ಏನಂತಾರೆ ಕಸ್ಟಮರ್ ಆಮೇಲೆ? ಆಗ್ತೀರಾ? ಫಸ್ಟ್ನೇ ರೆಕಾರ್ಡ್ ಆಗೈತೆ ನವಿ. ಸಿನಿಮಾ ಹಂಗೆ.
ಸೊ ಇದೇ ಥರ ಮಾತಾಡ್ಕೊತ ನಮ್ಮದು ಕೆಲಸ ಮಾಡಿಕೊಂಡು ಸ್ವಲ್ಪ ರೂಮ್ ಎಲ್ಲ ಮೆಸ್ಸಪ್ ಆಗಿದೆ. ವಾಶ್ ಮಾಡಿರೋ ಬಟ್ಟೆಗಳು, ಅಲ್ಲಿ ವುಡ್ ವರ್ಕ್ ಮಾಡಿರೋವೆಲ್ಲ ಅಲ್ಲಲ್ಲೇ ಇದ್ದಾವೆ. ಅದನ್ನೇ ಏನೂ ಎತ್ತಿಟ್ಟಿಲ್ಲ. ಸೊ ಸಂಡೇ ಒಂದಿನ ಟೈಮ್ ಸಿಗುತ್ತೆ, ಅಷ್ಟರಲ್ಲಿ ಎಷ್ಟು ಕೆಲಸ ಅಂತ ಮಾಡೋಕ್ಕಾಗುತ್ತೋ ಅಷ್ಟೊಂದು ಮಾಡ್ಕೊತೀವಿ. ಇದು ಕಟ್ ವರ್ಕ್ ಡಿಸೈನ್ ನೋಡ್ತಾ ನಾನು ಡಬಲ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಇದನ್ನು ರನ್ ಆಗ್ತಾಯಿದೆ. ಬಟ್ ಟೈಮಿಂಗ್ ತುಂಬಾ ಜಾಸ್ತಿ ಬರುತ್ತೆ ಇದು. ಅದಾದಮೇಲೆ ನನಗೆ ಇದ್ರ ಹಿಂದಿನ ನೋಡಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ಇದು ಡಿಸೈನೇ ತೋರಿಸಿದ್ದೀನಿ ನಿಮಗೆ. But stone chain ball chain ಹಾಕಿರಲಿಲ್ಲ. ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ಕೂಡ ಇವಾಗ ತೋರಿಸ್ತೀನಿ. ಬಟ್ ಈ ಥರ ಯಾರು ಟ್ರೈ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ನೀವೇನಾದರೂ ಟ್ರೈ ಮಾಡ್ತೀನಿ ನಾನು ಕೂಡ ಹಾಕ್ತೀನಿ ಈ ಥರ ಅಂತಂದರೆ ನೀವು ಫ್ರೇಮ್ಗೆ ಫಿಟ್ ಮಾಡಿಕೊಂಡು ಹಾಕಿ. ಬಟ್ ನನಗೆ ಅಭ್ಯಾಸ ಇರೋದ್ರಿಂದ ನಾನು ಫ್ರೇಮ್ಗೆ ಏನು ಫಿಟ್ ಮಾಡ್ಕೊತಿಲ್ಲ. ಫ್ರೇಮಿಗೆ ಫಿಟ್ ಮಾಡ್ಕೊಳೋ ಅಷ್ಟು ಟೈಮ್ ಕೂಡ ಇಲ್ಲ. ಫ್ರೇಮಿಗೆ ಫ್ರೀ ಫಿಟ್ ಮಾಡಿಕೊಂಡ್ರೆ ಒಂದು ಐದು ನಿಮಿಷ ಅಂತೂ ಬೇಕೇ ಬೇಕು ನಿಮ್ಮ ಫ್ರೇಮ್ ಫ್ರೇಮಿಗೆ ಫಿಟ್ ಮಾಡ್ಕೊಳ್ಳೋಕ್ಕೆ. ಇವಾಗ ಅಷ್ಟೊಂದು ಒಂದು ಫ್ರೇಮ್ ಎಲ್ಲ ಅದೊಂದು ಸ್ವಲ್ಪ ಉಗಿಸ್ಕೊಂಬಂದಿದ್ದೆ ಕ್ಲಾತು, ಅದನ್ನೆಲ್ಲ ಇವಾಗ ರೆಡಿ ಮಾಡ್ಕೊಂಡು ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗೇ ಕ್ಲೈ ಕೈಯಲ್ಲೇ ಹಾಕ್ತಾಯಿದ್ದೀನಿ. ಈ ಥರ ಯಾರು ಟ್ರೈ ಮಾಡೋಕ್ಕೆ ಹೋಗ್ಬೇಡ್ರಿ. ನೀವೇನೋ ಟ್ರೈ ಮಾಡ್ತೀನಿ ಅಂತಂತಂದರೆ ಫ್ರೇಮಿಗೆ ಫಿಟ್ ಮಾಡ್ಕೊಂಡು ಆ್ಯರಿ ಸ್ಟ್ಯಾಂಡ್ ಥರ ಬರುತ್ತಲ್ಲ ಫ್ರೇಮು, ಆ್ಯರಿ ಆ್ಯರಿ ವರ್ಕ್ ಹಾಕೋ ಫ್ರೇಮು, ಸೊ ಆ ಥರ ಫ್ರೇಮಿಗೆ ಫಿಟ್ ಮಾಡಿಕೊಂಡು ನೀವು ವರ್ಕ್ನ ಈ ಥರ ಗ್ಯಾಪ್ ಏನು ಬಿಟ್ಟಿರ್ತೀರ ಅಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿಬಿಟ್ಟು ನೀವು ವರ್ಕ್ ಮಾಡಿ ಕೊಡಿ ಅವ್ರಿಗೆ. ಸೊ ನನಗೇನಂದರೆ ನನಗೆ ಅಭ್ಯಾಸ ಇರೋದ್ರಿಂದ ನಾನು ಫ್ರೇಮ್ಗೆ ಏನು ವೆಯ್ಟ್ ಮಾಡಲ್ಲ. ನನಗೇನು ನನ್ನ ಕೈಯಲ್ಲೇ ನಾನು ಅಭ್ಯಾಸ ಇರುತ್ತೆ. ಬಟ್ ಆದ್ರೂ ಎಷ್ಟು ಎಚ್ಚರಿಕೆ ವಹಿಸಿ ಮಾಡಿದ್ರೂ ಕೈ ಮೇಲೆ ಬಿದ್ದು ಬಿಡುತ್ತೆ. ಈ ನಾ ಒಂದು ಒನ್ ವೀಕ್ ಬ್ಯಾಕು ನನಗೆ ಸೆಂಟ್ರ್ ಬೆರಳಿಗೆ ಫುಲ್ಲು ನೀಡಲ್ಲಿ ಎರಡು ಒಂದು ಐ ನಾಲ್ಕೈದು ಸ್ಟಿಚ್ ಹೋಗಿನೇ ಬಂದುಬಿಡ್ತು ಕೈಗೆ. ಬಟ್ ಹೆವಿ ಪೇಯ್ನ್ ಆಗುತ್ತೆ ಅಂದರೆ, ಬಟ್ ಅಲ್ಲಿಗೇ ಪಾಪ ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ವಿ ನಾವು. ಅದು ಸೂಜಿ ಹಾಕಿದ ತಕ್ಷಣವೇ ತೆಗೆದ್ಬಿಟ್ಟು ನಾವು ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ವಿ. ಸೊ ಪೇಯ್ನ್ ಏನು ಅಷ್ಟೊಂದು ಏನು ಕಾಣಿಸ್ಕೊಂಡಿಲ್ಲ. ಫಸ್ಟ್ ಟೈಮು ನಾನು ನಮ್ಮಮ್ಮ ಮದುವೆಗಿನ್ನ ಮುಂಚೆನೇ ಒಂದ್ಸಲಿ ಮೊದಲನೇ ಬೆರಳಿಗೆನೆ ಕೈಗೆ ಉಗುರು ಮೇಲೇ ಫುಲ್ಲು ನೀಡಲ್ ಹೋಗಿ ಸಿಗಾಕೊಂಡ್ಬಿಟ್ಟಿತ್ತು. ಸೊ ಈ ಥರ ಎಕ್ಸ್ಪೀರಿಯೆನ್ಸ್ಗಳು ತುಂಬ ಆಗಿದ್ದಾವೆ, ಪರವಾಗಿಲ್ಲ ಅಂದ್ಕೊಂಡು ಸುಮ್ಮನೆ ಹೀಗೆ ಇದೇ ವರ್ಕ್ನ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇನೆ. ಈಗ ನಾ ಫ್ರಂಟ್ಗೆ ಕೂಡ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟು ನಾನು ಫ್ರಂಟು ಬ್ಯಾಕ್ಗೆ ಮಾತ್ರ stone chain ball chain suggest ಮಾಡ್ತೀನಿ, ಮತ್ತು ಸ್ಲೀವ್ಸ್ಗೆ ಏನು ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಆ ಸ್ಲೀವ್ಸ್ಗೆ ಅಂದರೆ ಬರೀ ಬಾಲ್ ಚೈನ್ ಮಾತ್ರ ಹಾಕ್ತೀನಿ ಅಷ್ಟೇನೆ. ಯಾಕೆ ಅಂತಂದರೆ ಸ್ಟೋನ್ ಚೈನಿಗೆ ಎಳ್ಕೊಳ್ಳೋ ಚಾನ್ಸಸ್ ತುಂಬಾ ಇರೋದು. ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ಹೇಳಿರ್ತೀನಿ. ಬಟ್ ಕಸ್ಟಮರ್ ನಂಗೆ ಒತ್ತಾಯಪೂರ್ವಕವಾಗಿ ನಮಗಿಲ್ಲ ಅದಕ್ಕೂ ಹಾಕಿ ಅಂತಂತಂದರೆ ಸ್ಲೀವ್ಸಿಗೆ ಕಸ್ಟಮರ್ ಕೇಳಿದರೆ ಮಾತ್ರನೇ ಹಾಕೋದು, ಇಲ್ಲಾಂದರೆ ಹಾಕೋದಿಲ್ಲ ನಾವು. ಯಾಕಂದ್ರೆ ನಮ್ಮ ಆಲ್ರೆಡಿ ತುಂಬ ಬ್ಲೌಸ್ಗಳು ಹಾಳಾಗಿದ್ದಾವೆ. ಸೊ ಅದಕ್ಕೋಸ್ಕರ ಅಷ್ಟೇನೆ. ಮತ್ತೆ ಹೇಳ್ತಾ ಇದ್ದೀನಿ, ಈ ಥರ ವಿತೌಟ್ ಫ್ರೇಮು ಯಾರು ಕೂಡ ಟ್ರೈ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಏನಾದರೂ ಅಭ್ಯಾಸ ಇದೆ ನಾನು ಹಾಕ್ತೀನಿ ಅಂದರೆ ಮಾತ್ರ ಟ್ರೈ ಮಾಡಿ, ಇಲ್ಲಾಂದರೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಇವಾಗ ನೋಡಿ ಫುಲ್ ಕಂಪ್ಲೀಟ್ ಆಯಿತು. ಇದನ್ನು ನಾನು ಬರೀ ವರ್ಕ್ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ ಹಳೆ ವಿಡಿಯೋದಲ್ಲಿ. ಬಟ್ ಒಂದಕ್ಕೂ ಒಂದು ಜಾಯ್ನಿಂಗ್ ಇದೆ ವೀಡಿಯೋಗಳು, ಅಂದರೆ ರಿಲೇಟೆಡ್ ಬರ್ತಾ ಇದ್ದಾವೆ. ಅಂದರೆ ನಾನು ಎಲ್ಲೂ ಸ್ಕಿಪ್ ಮಾಡ್ತಾಯಿಲ್ಲ, ಅವತ್ತಿನ ವೀಡಿಯೋನ ಅವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಒಂದೊಂದು ದಿನ ಲೇಟ್ ಆಗುತ್ತೆ ಅಷ್ಟೇ. ಬಟ್ ಒಂದು ವೀಡಿಯೋಯಿಂದ ಇನ್ನೊಂದು ವೀಡಿಯೋಕ್ಕೆ ಲಿಂಕ್ ಇದ್ದೇ ಇರುತ್ತೆ. ಇದು ನೋಡ್ಬೋದು, ಇದು ಬರೀ ನಾನು ವರ್ಕ್ ಹಾಕ್ಬಿಟ್ಟು ಮಾತ್ರ ತೋರಿಸಿದ್ದೆ ನಿಮಗೆ ಹಿಂದಿನ ವೀಡಿಯೋದಲ್ಲಿ. ಇವಾಗ ನೋಡ್ತಾ ಇರ್ಬೋದು ಸ್ಟೋನು ಎಲ್ಲ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೆ. ಅಕ್ಕ ನೀವು ಸ್ಟೋನ್ ಹಾಕ್ತಿರಲ್ಲ ಅದು ಬಿಚ್ಚೋಗಲ್ವಾ ಅಂತ ಕೇಳ್ತೀರಾ. ಬಟ್ ಇದು ನಾನು ಹಾಕೋದು ಫ್ಯಾಬ್ರಿಕ್ ಗ್ಲೂ. ಫ್ಯಾಬ್ರಿಕ್ ಗ್ಲೂ ಅಂದರೆ ವಾಷಬಲ್ ಇರುತ್ತೆ, ಬಟ್ ಬ್ರಷ್ ಹಾಕಿ ಉಜ್ಜಿದ್ರೆ ಎಲ್ ಏನೇ ಆಗಲಿ ಹೋಗ್ಬಿಡುತ್ತೆ. ಬ್ರಷ್ ಹಾಕಿ ಉಜ್ಜಬೇಡಿ, ಸ್ವಲ್ಪ ನೀರಲ್ಲಿ ವಾಶ್ ಹಾಕಿ ತೊಳೆದ್ರೆ ವಾಶ್ ಮಾಡಿದ್ರೆ ನಡೆಯುತ್ತೆ. ಬಟ್ ಈ ಸ್ಯಾರಿ ಬಂದು ನನಗೆ ತುಂಬಾ ಇಷ್ಟ ಆಯಿತು. ಇದು ಕೂಡ ನನ್ನ ಟೈಲರ್ದು ಕೊಟ್ಟಿದ್ದಾರೆ ವರ್ಕ್ ಮಾಡೋಕ್ಕೆ ಅಂದರೆ. ಚೆಕ್ ಸ್ಯಾರಿ, ರಾಶ್ ರೇಷ್ಮೆ ಸೀರೆ ಅನಿಸುತ್ತೆ, ತುಂಬಾ ಚೆನ್ನಾಗಿತ್ತು. ಈ ಥರ ಸ್ಯಾರಿಗಳು ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ವರ್ಕ್ ಆದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಸಿಂಪಲಾಗಿದ್ರೂ ಗ್ರ್ಯಾಂಡ್ ಲುಕ್ ಕಾಣಿಸ್ತಾ ಇತ್ತು ವರ್ಕು. ಬಟ್ ಸ್ಯಾ ಬ್ಲೌಸ್ಗಿಂತ ಈ ಸ್ಯಾರಿ ನನಗೆ ತುಂಬಾ ಇಷ್ಟ ಆಯಿತು. ಕನಕಾಂಬ್ರ colour sari, yellow colour border, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ವರ್ಕ್ ಬಂದುಬಿಟ್ಟು ಈ ಥರ ಹೇಳಿದರು ಅವರು, ಸ್ಟೋನ್ ಚೈನ್ ಬೇಡ, ಬಾಲ್ ಚೈನ್ ಇದ್ದರೆ ಸಾಕು ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ನಾನು ಈ ವರ್ಕ್ನ ಮಾಡಿದ್ದೀನಿ. ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸಿಗೆ ಮಾಡಿ ಸಾಕು, ನಂಗೆ ಜಾಸ್ತಿ ಬೇಡ ಅಂತ ಹೇಳಿದ್ರು. ಫೈವ್ ಹಂಡ್ರೆಡ್ ರುಪೀಸ್ಗೆ ಸಾಕು ಅಂತ ಹೇಳಿದ್ರು. ಸೊ ಅವ್ರಿಗೆ ಅವರೇನು ಡಿಸೈನ್ ಏನು ಸೆಲೆಕ್ಟ್ ಮಾಡಿರಲಿಲ್ಲ, ನಾನೇ ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ಹಾಕಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನು. ಹೇಳಬೇಕು ಅಂತಂದರೆ ಫ್ರಂಟು ಬ್ಯಾಕು ನಾರ್ಮಲ್ ಬಂದಿದೆ. ಇದಕ್ಕೆ ನೀವು ಸ್ಟೋನ್ ಚೈನ್ ಬಾಲ್ ಚೈನ್ ಬೇಕು ಅಂದ್ರೂ ಫ್ರಂಟು ಬ್ಯಾಕಿಗೆ ಆ್ಯಡ್ ಮಾಡ್ಕೊಬೋದು, ತುಂಬಾ ಚೆನ್ನಾಗಿ ಕಾಣಿಸ್
ಚೆನ್ನಾಗಿ ಕಾಣಿಸುತ್ತೆ. ಬಟ್ ಕಸ್ಟಮರ್ ಮೇಲೆ ಡಿಪೆಂಡು. ಕೆಲವೊಬ್ಬರು ಸ್ಟೋನ್ ಚೈನ್ ಕೇಳ್ತಾರೆ, ಬಾಲ್ ಚೈನ್ ಕೇಳ್ತಾರೆ, ಯಾವುದು ಬೇಡ ಬರೀ ಥ್ರೆಡ್ಡಲ್ಲಿ ಮಾಡಿಕೊಡಿ ಅಂತ ಹೇಳ್ತಾರೆ. ಇದು ಬಂದು ಸ್ಲೀವ್ಸ್ಗೆ ಈ ಥರ ಬುಟ್ಟನ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಕೂಡ. ಸೊ ಈ ಥರ ಸ್ಮಾಲ್ ಸ್ಮಾಲ್ ಬುಟ್ಟಗಳು ಅಂದರೆ ಬಾರ್ಡ್ರ್ ಲೈನ್ ಹಾಕ್ಸ್ಕೊಂಡು ಕೂಡ ಈ ಥರ ಬುಟ್ಟನ ಹಾಕ್ಸ್ಕೊಬೋದು. ಬಟ್ ಅವರು ಬಾರ್ಡ್ರ್ ಲೈನ್ ಬೇಡ, ಇದೇ ಬಾರ್ಡ್ರ್ ಚೆನ್ನಾಗಿದೆ, ಇದ್ರ ಮೇಲೆ ಬಂದುಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಸೊ ನೀವು ಇದೇ ಥರ ವರ್ಕ್ನ ಮಾಡಿಸ್ಬೇಕು ಅಂತ ಹೇಳಿದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಹಾಗೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನೀವೇನಾದರೂ ಇದೇ ಥರ ವರ್ಕ್ನ ಮಾಡಿಸ್ಕೊಬೇಕು ಅಂತಂದರೆ, ಇವನ್ ನಮಗೆ ಸ್ಟಿಚಿಂಗ್ ಬೇಡ, ಬರೀ ವರ್ಕ್ ಮಾತ್ರನೇ ಸಾಕು ಅಂದ್ರೂ ಸಹ ಮಾಡಿ ಕೊಡ್ತೀವಿ ನಾವು. ಬೇಕು ಅಂದರೆ ನೀವು ವರ್ಕ್ ಮಾಡಿಸ್ಕೊಂಡು ನೀವು ನಿಮಗೆ ಓಕೆ ಆಗೋ ಥರ ಟೈಲರ್ಗಳ ಹತ್ರ ನೀವು ಸ್ಟಿಚಿಂಗ್ನ ಮಾಡಿಸ್ಕೊಬೋದು. ಅಫೋರ್ಡಬಲ್ ಪ್ರೈಸಲ್ಲೇ ವರ್ಕ್ಗಳಿರುತ್ತೆ, ಯಾವುದು ಜಾಸ್ತಿ ರೇಟಲ್ಲಿರಲ್ಲ. ಬೇಕು ಅಂದರೆ ನೀವು ವರ್ಕ್ನ ಮಾಡಿಸ್ಕೊಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ನಿಮಗೆ ಇಷ್ಟ ಆಗಿರೋಂತಹ ಡಿಸೈನ್ನ
ಬ್ಲೌಸ್ ಡಿಸೈನ್ಗಳನ್ನ ವರ್ಕ್ ಮಾಡಿಸ್ಕೊಂಡು ಹಾಕ್ಕೊಂಡು ಖುಷಿ ಪಡಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಡಿಸೈನ್, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನನಗೆ ಎಷ್ಟು ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಸಪೋರ್ಟ್ ಸಿಗ್ತಾ ಇದೆ. ಹೇಳಿ ಹೇಳ್ಬೇಕಂದ್ರೆ ಯೂಟ್ಯೂಬಿಂದ ಅಮೌಂಟ್ ಬರ್ತಾ ಇದೆಯೋ ಗೊಲ್ವೋ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸಿಂದ ಅಂತೂ ಆರ್ಡ್ರ್ ಅಂತೂ ಸಿಗ್ತಾ ಇದೆ ನನಗೆ. ಅದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದರೆ ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ ಇರೋರನ್ನೇ ನಂಬಿದು ಕಷ್ಟ, ಬಟ್ ನನಗೆ ಅಷ್ಟೊಂದು ಸಬ್ಸ್ಕ್ರೈಬರ್ ಇಲ್ಲ, ಆದ್ರೂ ಅಷ್ಟು ನಂಬಿಕೆ ಇಟ್ಟು ವರ್ಕ್ನ ಆರ್ಡ್ರ್ ಕೊಡ್ತೀರಲ್ಲ, ಅದು ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಕೇಳ್ಕೊಳ್ತೀನಿ ಅಷ್ಟೇನೆ. ಸೊ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಅಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಡಿಸೈನು, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಮತ್ತೆ ಕೇಳ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.